ನಿರ್ದೇಶಕರು, ಕೈಮಗ್ಗ ಮತ್ತು ಜವಳಿ ಇಲಾಖೆ, ಬಾಗಲಕೋಟ್ ಮತ್ತು ಶ್ರೀ ಅನ್ನಪೂರ್ಣೇಶ್ವರಿ ಸೇವಾ ಸಂಸ್ಥೆ ಇಳಕಲ್ ಇದರ ಆಶ್ರಯದಲ್ಲಿ ಫಲಾನುಭವಿಗಳು ಎರಡುನೂರ ನಲವತ್ತಾರು ಮಂದಿ ಆ, ನಿವೇಶನದ ಸಲುವಾಗಿ ಆ, ಆ, ಹಣವನ್ನು ಕೊ- ತುಂಬಿರುತ್ತಾರೆ. ವಿಷಯ: ಇಳಕಲ್ ಪಟ್ಟಣ ವಸತಿ ರಹಿತ ನೇಕಾರರಿಗೆ ಗೋನಾಳ್ ಎಸ್ ಪಿ ಗ್ರಾಮದ ಕೈಮಗ್ಗ ಮತ್ತು ಜವಳಿ ಇಲಾಖೆಯ ಅನ್ನಪೂರ್ಣೇಶ್ವರಿ ಸೇವಾ ಸಂಸ್ಥೆ ಇಳಕಲ್ ಇವರ ಸಂಯುಕ್ತ ಆಶ್ರಯದಲ್ಲಿ ಜಮೀನು ಖರೀದಿಸುವ ಕುರಿತು. ವಿಷಯದಂತೆ ಇಳಕಲ್ ಪಟ್ಟಣದ ವಸತಿ ರಹಿತ ನೇಕಾರರಿಗೆ ಗೋನಾಳ್ ಎಸ್ ಪಿ ಗ್ರಾಮದ ಹತ್ತಿರ ಶ್ರೀ ತಿಮ್ಮನಗೌಡ ಬಸನಗೌಡ ಗೌಡ ಇವರ ಕುಟುಂಬಕ್ಕೆ ಸಂಬಂಧಪಟ್ಟ ರಿಜಿಸ್ಟರ್ ನಂಬರ್ ನಲವತ್ತಾರು ಒನ್ ಬಿ ಒನ್ ನಲವತ್ತಾರು ಬಿ ಒನ್ ಬಿ ಎರಡು ನಲವತ್ತಾರು ಒಂಬತ್ತು ಎಕರೆ ಐದು ಗುಂಟೆ ಜಮೀನನ್ನು ಗುರುತಿಸಲಾಗಿದೆ. ನೇಕಾರರ ವಾಸಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ನೇಕಾರರ ಯಾದಿಯನ್ನು ಸಿದ್ಧಪಡಿಸಲಾಗಿರುತ್ತದೆ. ಸದರಿ ಜಮೀನನ್ನು ಖರೀದಿಸಲು ಮತ್ತು ನಿವೇಶನಗಳನ್ನು ಅಭಿವೃದ್ಧಿಪಡಿಸಲು ನೇಕಾರರಿಗೆ ತಲಾ ಇಪ್ಪತ್ತು ಸಾವಿರ ರುದಂತೆ ನೀಡಲು ನಿರ್ಧರಿಸಲಾಗಿತ್ತು. ಈ ಪೈಕಿ ತಾವು ನೀಡಬೇಕಾದ ಹತ್ತು ಸಾವಿರ ರುಗಳನ್ನು ನೀಡಿದ್ದು, ಬಾಕಿ ಉಳಿದ ಮೊತ್ತ ರೂಪಾಯಿ ಹತ್ತು ಸಾವಿರ ರುಗಳನ್ನು ನೀಡಬೇಕಾಗಿರುತ್ತದೆ. ಈಗ ನೇಕಾರರು ನೀಡಿದ ಒಂದು ಕಂತಿನ ಮೊತ್ತದಲ್ಲಿ ಐದು ಎಕರೆ ಐದು ಗುಂಟೆ ಜಮೀನು ಜಮೀನನ್ನು ಖರೀದಿಸಲಾಗಿರುತ್ತದೆ. ಬಾಕಿ ಉಳಿದ ನಾಲ್ಕು ಎಕರೆ ಜಮೀನು ಖರೀದಿಸಲು ಹಣ ಅವಶ್ಯಕತೆ ಇರುತ್ತದೆ. ಆದ್ದರಿಂದ ಹದಿನೈದು ದಿನಗಳ ಒಳಗಾಗಿ ಬಾಕಿ ಉಳಿದ ಮೊತ್ತವನ್ನು ಬ್ಯಾಂಕಿಗೆ ಭರಿಸಲು ಈ ಮೂಲಕ ಕೋರಲಾಗಿದೆ. ಒಂದು ವೇಳೆ ಹದಿನೈದು ದಿನಗಳೊಳಗಾಗಿ ಭರಿಸದಿದ್ದಲ್ಲಿ ತಮ್ಮನ್ನು ಯಾದಿಯಿಂದ ತಿರಸ್ಕರಿಸಲಾಗುವುದು.
ನೋಟಿಸ್ ಬಗ್ಗೆ ಬಸನಗೌಡರು, ಶರಣಗೌಡರು, ವೆಂಕನಗೌಡರು, ತಿಮ್ಮನಗೌಡರ ಹೆಸರಲ್ಲಿ ಹನ್ನೊಂದು ಎಕರೆ ಒಟ್ಟು ಇತ್ತು. ಅದ್ರೊಳಗೆ ಒಂಬತ್ತು ಎಕರೆ ಒಂದು ಗುಂಟೆ ಕೂಡಿಗೆ ಶಿವಾನಂದ ಕೂಡಿಗೆ ಅಂತೇಳಿ ಕಮ್ಮತಿಗೆಯವ್ರವರು. ಸರ್ವೆ ನಂಬರ್ ನಲವತ್ತಾರು ಬಾರ್ ಒಂದು, ನಲವತ್ತಾರು ಬಾರ್ ಎರಡು, ನಲವತ್ತಾರು ಬಾರ್ ಮೂರು, ಇವು ಮೂರು ಒಬ್ಬರ ಹೆಸರಲ್ಲಿ ಖರೀದಿ ಮಾಡ್ತಾರೆ. ಒಂಬತ್ತು ಎಕರೆ ಒಂದು ಗುಂಟೆ ಎರಡು ಸಾವಿರ ಹನ್ನೆರಡಕ್ಕೆ ಖರೀದಿ ಮಾಡ್ತಾರೆ. ಫಲಾನುಭವಿಗಳ ದುಡ್ಡು ದುಡ್ಡು ತಗೊಂಡ ಕಟ್ಟಿದ ಮೇಲೆ ಈ ಖರೀದಿ ಮಾಡ್ತಾರೆ. ನಂತರ ಎರಡು ಸಾವಿರ ಹನ್ನೆರಡಕ್ಕೆ ಎರಡು ಸಾವಿರ ಹನ್ನೆರಡು ಹದಿಮೂರಕ್ಕೆ ಅವ ತೀರ್ಕೊಂತಾನೆ ರೀ. ತೀರ್ಕೊಂಡಿಂದ ವಾರಸ ಮಂಜುಳಾ ಶಿವಾನಂದ ಕೂಡಿಗಿ, ಶಶಿಕುಮಾರ್ ಶಿವಾನಂದ ಕೂಡಿಗಿ, ಅವನ ಹೆಂಡತಿ ಮಂಜುಳಾ ಶಿವಾನಂದ ಕೂಡಿಗಿ, ಮಕ್ಕಳು ನಾಲ್ಕು ಮಂದಿ, ವಿನಾಯಕ, ಶಶಿಕುಮಾರ, ಗಾಯತ್ರಿ ಮತ್ತು ಪ್ರಸಾದ. ಇವರು ವಾರಸ ಆಗತ್ತೆ ರೀ ಎರಡು ಸಾವಿರ ಹದಿಮೂರಕ್ಕೆ. ನಂತರ ಎರಡು ಸಾವಿರ ಇಪ್ಪತ್ತೆರಡಕ್ಕೆ ಹೆಂಡ್ತಿನೂ ತೀರ್ಕೊಂಡಿರ್ತಾಳೆ ಮಂಜುಳಾ ಅನ್ನೋರು. ತೀರ್ಕೊಂಡಿಂದ ಇವ್ರು ನಾಲ್ಕು ಮಂದಿ ಹೆಸರಲ್ಲಿ ಅವ್ರ ವಾರಸ ಆಗಿರ್ತೈತೆ. ಇವರು ನಾಲ್ಕು ಒಂದು ಎರಡು ಸಾವಿರ ಇಪ್ಪತ್ನಾಲ್ಕಕ್ಕೆ ಮಾರ್ತ ಮಾರಿ ಬಿಡ್ತಾರೆ ಜಾಗ ಅದನ್ನು.
ಒಂಬತ್ತು ಎಕರೆ ಒಂದು ಗುಂಟೆ ಮಾರ್ಯಾರ. ಈಗ ನಾವು ಅದ್ರ ಅದನ್ನ ಇಟ್ಕೊಂಡು ನಾವು ಅವ್ರು ಕರೆಸಿದಾಗ ನಾವು ಬ್ಯಾ ಇಲ್ಲ ನಾವು ಅವ್ರ ಜೋಡಿ ತನಿಖೆ ಮಾಡ್ತೀವಿ, ಅದನ್ನ ಮಾಡ್ತೀವಿ ಅಂತ ಹೇಳಿದ್ರು. ಈಗ ಅವ್ರ ಕಡೆ ಯಾವ ಯಾವ ದಾಖಲಾತಿ ಇಲ್ಲ. ಅವ್ರು ಶಿವಾನಂದ ಕಡೆಯಿಂದ ಇವ್ರು ಏನೂ ಡಾಕ್ಯುಮೆಂಟ್ಸ್ ಮಾಡ್ಕೊಂಡಿಲ್ಲ. ನಾವು ನಾಳೆ ನಾನು ಏನಾರಾದರೂ ಈ ಜಾಗಕ್ಕೆ ಅವರೇ ಹೊಣೆಗಾರ ಅಂತ ಏನೂ ಬರ್ಸೊಂಡಿಲ್ಲ. ಕೆಲವೊಂದು ದಾಖಲಾತಿ ಡಿ ಸಿ ಒಳಗದ ಅವು ಅದಾವ ಅಂತ ಹೇಳ್ಯಾರ. ಅದನ್ನ ಬಿ ಎಲ್ಲ ಬಿಟ್ಟಾರ. ಈಗ ಬದ್ಲಿ ಕಡೆ ಜಾಗ ತೊಗೊಂಡು ನಿಮ್ಗೆ ಕೊಡ್ತೀವಿ ಅಂತ ಹೇಳಕತ್ತಾರ. ಸುಮಾರು ಹತ್ತು ಹದಿನೈದು ಕಿಲೋಮೀಟ್ರ್ ದೂರದಲ್ಲಿ ಹೇಳ್ತಾರೆ. ಅದಕ್ಕೆ ಅದು ಸಾಧ್ಯ ಆಗ್ಲಾರ್ದಾಗೈತೆ ನಮ್ಗೆ. ಅದಕ್ಕೆ ನಮ್ಗೆ ಈ ಇದು ಏನು ದುಡ್ಡು ಕಟ್ಟಿದವ್ರು ಅದ್ರಲ್ರಿ, ಯಾರ್ಯಾರು ದುಡ್ಡು ಕಟ್ಸ್ಕೊಂಡಾರಂದ್ರೆ ಜವಳಿ ಇಲಾಖೆಲಿದ್ದ ದೊಡ್ಡ ಬಸವರಾಜ್ ಕೊಣ್ಣೂರು, ದೊಡ್ಡ ಬಸವರಾಜ ಎಮ್ ಜೆ ಕೊಣ್ಣೂರು ಕಾಪ್ಸೆ ಇವರ ಹೆಸರು ಅಕೌಂಟಿಗೆ ನಾವು ದುಡ್ಡು ಹಾಕೀವಿ. ಆಮೇಲೆ ಸಂಘದವರು ಸಿದ್ದು ರಾಬಾಗಿ, ಸುರೇಶ್ ಗುಳೇದ, ನೀಲಾವತಿ ಡ್ಯೂಟೆ ಇವರೆಲ್ಲ ಅಕೌಂಟಿಗೆ ದುಡ್ಡು ಹಾಕಿದ್ರೆ ನಮ್ಮ ಕಡೆ ದಾಖಲಾತಿ ಅದಾವ, ಸ್ಲಿಪ್ ಅದಾವ. ಆಮೇಲೆ ಜವಳಿ ಇಲಾಖೆ ಬಂದಿದ್ದು ಸ್ಲಿಪ್ಪನು ಬಂದವ ನಮ್ಗೆ. ಈಗ ಸುಮಾರು ಒಂದು ಲಕ್ಷ ಇಪ್ಪತ್ತೈದು ಸಾವಿರವರೆಗೂ ಅವ್ರು ದುಡ್ಡು ಕಟ್ಸ್ಕೊಂಡಿದ್ದಾರೆ. ಅದ್ರೊಳಗೆ ಅವ್ರು ರಿಸಿಪ್ಟ್ ಕೊಟ್ಟಿದ್ದು ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ, ಮೂವತ್ತೈದು ಸಾವಿರ ಈ ರೀತಿ ಕೊಟ್ಟಾರ. ಉಳ್ದಿದ್ದ ದುಡ್ಡು ಅವರು ಎಲ್ರಿ ಮತ್ತು ನಮ್ಮ ಪಾವತಿ ಇಷ್ಟಕ್ಕೊಂದು ದುಡ್ಡು ಕೊಟ್ಟಿವಿ, ನಮ್ಮ ಪಾವತಿ ಇಷ್ಟ ಕೊಟ್ರಿ, ನಿಮಗೆ ಪ್ಲಾಟ್ ಬೇಕು ಅಥವಾ ರೊಕ್ಕ ಬೇಕು, ನಾವು ಹೇಳ್ದಂಗೆ ಕೇಳ್ಬೇಕು ಅಷ್ಟ ಅಂತೇಳಿ ಕಂಡೀಷನ್ ಮಾಡ್ತಾರೆ. ಯಾರು? ಅನ್ನಪೂರ್ಣ ಸೇವಾ ಸಂಘದವರ ಸದಸ್ಯರು ನೀಲಾವತಿ ಡ್ಯೂಟಿ, ಸುರೇಶ್ ಗುಳೇದ, ಸಿದ್ದು ರಾಬಾಯಿಗೆ. ಈಗ ಅವ್ರಿಗೆ ಮೊನ್ನೆ ಸಾಹೇಬರು ಬಂದಾಗ ಆ ಪಾವತಿ ಏನು ಕಟ್ಟಿರಿ ಅದಕ್ಕೆ ಹೊಣೆಗಾರ ನಾನು, ನೀವು ಏನು ದುಡ್ಡು ಕೊಟ್ಟು ಅವ್ರಿಗೆ ಕೇಳ್ರಿ ಅಂತ ಅವ್ರು ಮೊನ್ನೆ ಒಂದು ವಾರದಿಂದ ಆರ್ಸ್ಕೊಂಡು ಹೋಗ್ಬಿಟ್ರ ಅವರು. ನೀವು ಯಾರ ಕೈ ಕೊಟ್ಟರೆ ಅವ್ರಿಗೆ ಕೇಳ ಅನ್ನಕತ್ತಾರ. ಅವ್ರು ನೋಡಿದ್ರ ನಮ್ಮ ಕೈ ಕೊಟ್ಟಿಲ್ಲ, ನಮ್ಮ ಕೈ ಕೊಟ್ಟಿಲ್ಲ ಅನ್ನಕತ್ತಾರ. ಈಗ ಕೆಲವು ಮಂದಿ ಒಪ್ಕೊಳವಲ್ಲ ಸದಸ್ಯರೊಳಗೆ. ಈ ಒಂದು ಕೋಟಿ ಸುಮಾರು ಈ ಫಲಾನುಭವಿಗಳ ಕಡೆಯಿಂದ ಒಂದು ಕೋಟಿ ರೂಪಾಯಿ ಅಂದಾಜು ದುಡ್ಡು ಕಟ್ಸ್ಕೊಂಡಿದ್ದಾರೆ. ಅದರಲ್ಲಿ ಪಾವತಿ ಕೊಟ್ಟಿದ್ದು ಮೂವತ್ತೈದು ನಲವತ್ತೈದು ಅಂತೇಳಿ ಹೇಳಿ ಅಕೌಂಟ್ನೇ ಜಮಾ ಇರೋದು ಎಪ್ಪತ್ತು ಎಪ್ಪತ್ತೊಂದು ಲಕ್ಷ ರೂಪಾಯಿ ಅಂತ ಹೇಳ್ತಾರೆ. ಇನ್ನೂ ಮೂವತ್ತು ಲಕ್ಷ ರೂಪಾಯಿ ಅವ್ರ ಇದ್ರೊಳಗೆ ಹಗರಣ ಆಗೈತೆ. ಆ ಮೂವತ್ತು ಲಕ್ಷ ರೂಪಾಯಿದಾಗ ಈ ಜವಳಿ ಇಲಾಖೆದವರು ಮತ್ತು ಅನ್ನಪೂರ್ಣ ಸೇವಾ ಸಂಸ್ಥೆದ ಸದಸ್ಯರು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ನಮಗದು ಕಂಡು ಬಂದದ. ನಮ್ಮಲ್ಲಿ ಇವು ಅದಾವ, ಅವರು ಇಷ್ಟಿಷ್ಟು ರೊಕ್ಕ ಕೊಟ್ಟವರು ತಮ್ಮ ಫಲಾನುಭವಿಗಳು ಲಿಸ್ಟ್ ಕೊಟ್ಟಾರ ಅವರು. ಅವರು ಕೆಲವು ಅದ್ರೊಳಗೆ ಡೈರೆಕ್ಟರ್ ಕೆಲವು ಮಂದಿ ಒಪ್ಕೊಂತಾರೆ, ಅವ್ರು ಕೊಟ್ಟಾರ ರೊಕ್ಕ ಅಂತ ಹೇಳ್ತಾರೆ. ಅದಕ್ಕೆ ಅವ್ರಿಗೆ ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ದುಡ್ಡು ಏನು ಕೊಟ್ಟಾರ, ಇದು ಪಾವತಿ ಕೊಟ್ಟಾರಲ್ರಿ, ಅದಕ್ಕೆ ಅವ್ರಿಗೆ ಉಳ್ದಿದ್ದ ದುಡ್ಡಿಗೆ ಅವ್ರಿಗೆ ಏನಾರು ಕೊಡ್ರಿ ಅಂತೇಳಿ ನಾವು ಹೇಳಿದ್ರು ಅವ್ರು ಕಿವಿ ಹಾಕೋಣಲ್ರು. ನಾವೆಲ್ಲ ದುಡ್ಡು ಕೊಡ್ತೀವಿ ದುಡ್ಡು ಕೊಡ್ತೀವಿ ಅಂತ ಹೇಳಕತ್ತಾರೆ, ಅವ್ರಿಗೇನು ಕೊಡವಲ್ರು. ಅದಕ್ಕೆ ಇದಕ್ಕೆ ಮೂಲ ಕಾರಣಕರ್ತರು ಈ ಜವಳಿ ಇಲಾಖೆ ಮತ್ತು ಆ ಸಂಘದವರು.
ಕಾರಣದಾಗ ನಾವವರು ಸಂಘದವ್ರಿಗೆ ಮತ್ತು ಇಲಾಖೆದವ್ರಿಗೆ ನೀವು ಒಂಬತ್ತು ಎಕರೆ ಒಂದು ಗುಂಟೆ ತೊಗೊಂಡ್ರಿಲ್ಲ, ಎಷ್ಟು ದುಡ್ಡು ತೊಗೊಂಡ್ರಿ ನೀವು ಅಂತ ನಾವು ಕೇಳಿದ್ವಿ ಅವ್ರಿಗೆ. ಅವ್ರು ನಾಲ್ಕು ಲಕ್ಷ ರೂಪಾಯಿ ಅಂದಾಜು ನಾಲ್ಕು ಲಕ್ಷ ರೂಪಾಯಿ ಕೊಟ್ಟು ತೊಗೊಂಡ್ರಿ ಅಂದ್ರೆ ಒಂಬತ್ತು ನಾಲ್ಕಲೆ ಮೂವತ್ತಾರು, ಮೂವತ್ತಾರು ಲಕ್ಷ ಅವ್ರು ಇನ್ನೂ ಅರವತ್ನಾಲ್ಕು ಲಕ್ಷ ಉಳ್ದಿರ್ಬೇಕಲ್ಲ ನಿಮ್ಮ ಕಡೆ. ಈ ದುಡ್ಡು ಏನು ಮಾಡ್ರಿ ನೀವು? ಬ ಬಳಸ್ಕೊಂಡಿರೋ, ಏನು ವ್ಯವಹಾರ ಮಾಡಿರೋ, ಏನು ಎಲ್ಲರೂ ಹಂಚ್ಕೊಂಡಿರೋ, ಏನು ಮಾಡಿ ಒಟ್ಟ ಉತ್ತರ ಬೀಳಿಲ್ಲ ಅವರು. ನಾವು ಎರಡು ವರ್ಷಗಟ್ಟಲೆ ಗುದ್ದಾಡಿರೋ ಅವ್ರ ಜೋಡಿ. ಮೊನ್ನೆ ಒಬ್ಬರು ಸದಸ್ಯರು ಹೇಳಿದರು, ಇಲ್ಲ ಆರು ಎಕರೆ ಎಂಟು ಗುಂಟೆ ನಾವು ಮತ್ತೊಂದು ಜಾಗ ತೊಗೊಂಡಿದ್ವಿ ಎರಡು ಸಾವಿರ ಹದಿನಾಲ್ಕರೊಳಗೆ, ಹದಿನಾರು ಹದಿನಾರು ಎರಡು ಸಾವಿರ ಹದಿನಾರೊಳಗೆ ನಾವು ಆ ಜಾ ಆರು ಎಕರೆ ಎಂಟು ಗುಂಟೆ ತೊಗೊಂಡು ಈ ದುಡ್ಡಿನಾಗ ಹೊಳ್ಳಿ ಎರಡು ಸಾವಿರ ಹದಿನೆಂಟು ಹತ್ತೊಂಬತ್ತರ ಮಾರ್ತಾರೆ ಹೆಚ್ಚಿನ ರೇಟಿಗೆ. ಅದು ಆ ದುಡ್ಡು ಎಲ್ಲಿಟ್ರಿ ಅದನ್ನ ಯಾವ್ದು ಒಟ್ಟು ಹಂಚ್ಕೊಂಬಿಟ್ಟಾರೆ ಆ ದುಡ್ಡು ಎಲ್ಲರೂ.
ನಾನು ಫಲಾನುಭವಿ ರೀ. ಇಲ್ಲಿ ಇವರು ಏನೈತ್ರಿ, ಹೊಲ ತೋರಿಸಿ ಆಮೇಲೆ ಕಲ್ಲು ಹಾಕಿ ಕೇಸಿ ಇದು ಪ್ಲಾಟ್ ಅದಾವ್ರಿ, ಇದು ಪ್ಲಾಟ್ ನಿಮಗೆ ಕೊಡ್ತೀವ್ರಿ ಅಂಥೇಳಿ ರೊಕ್ಕ ತುಂಬಿಸ್ಕೊಂಡಾರ್ರಿ ಅವರು. ಎಷ್ಟಂದ್ರೆ ನನ್ನ ಕಡೆ ಅರವತ್ತು ಸಾವಿರ ರೂಪಾಯಿ ತೊಗೊಂಡಾರ್ರಿ ಅವರು. ಸ್ಲಿಪ್ಪನ್ನು ಕೊಟ್ಟಾರ್ರಿ. ಈಗ ಏನೈತ್ರಿ, ಇಪ್ಪತ್ತೈದು ಸಾವಿರ ರೂಪಾಯಿ ಜವಾಬ್ದಾರಿ ಅಂತೇಳಿ ಅಷ್ಟ ಅನ್ನಾಕತ್ತಾರ್ರಿ ಅವರು. ಅದಕ್ಕೆ ರೀ ಕೆಲ ಭಾಳಷ್ಟು ಹೆಣ್ಮಕ್ಳು ರೀ, ಭಾಳಷ್ಟು ಹೆಣ್ಮಕ್ಳಿಗೆ ಮೋಸ ಮಾಡಾಕತ್ತಾರ ಇಲ್ಲಿ ಫಲಾನುಭವಿಗಳಿಗೆ. ಯಾರೋ ಮುಸ್ರಿ ತಿಕ್ಕಿ ಕಟ್ಟಿದವ್ರು ಅದಾರ ರೀ, ಯಾರೋ ಕಸ ಮುಸ್ರಿ ಮಾಡಿ, ಆಮೇಲೆ ನೇಕಾರ ಜನರು ರೀ, ಸಾಕಷ್ಟು ಮಂದಿ ಕಟ್ಟಿದವ್ರು ಅದಾರ. ಇವರು ಫಲಾನುಭವಿಗಳಿಗೆ ಒಬ್ರೊಬ್ರಿಗೆ ಒಂದೊಂದು ಹೇಳಿ ದಾರಿ ತಪ್ಸಾಕತ್ತಾರ ರೀ.
ಪ್ಲಾಟ್ ಕೊಟ್ಟು ನಮ್ಗೆ ಮೋಸ ಮಾಡ್ಯಾನ್ರಿ. ಒಮ್ಮೆ ಐವತ್ತು ತುಂಬ್ಸೋಣನ್ರಿ, ಹದಿನೈದು ವರ್ಷ ಸರ್, ಒಮ್ಮೆ ಹತ್ತೊಂದು ತುಂಬ್ಸೋಣ ಸರ್. ನಮಗೆ ಭಾಳ ತ್ರಾಸ ಕೊಡಕತ್ತಾರ ಸರ್. ನಾವ್ ಎಲ್ಲಿ ಹೋಗಿರ್ಬೇಕು ಸರ್? ನಮಗೆ ಆ ಹ್ಮ್ ಮನಿ ನಂಬರ್ ತಗೊಂಡ್ರ ಸರ್.
ಒಂದ್ಸಲ ಡ್ರಾ ಮಾಡಿ ಪ್ಲಾಟ್ ನಂಬರ್ ತಗೋರಿ ಅಂತ ಹೇಳಿ ಪ್ಲಾಟ್ ನಂಬರ್ ತಗೊಂಡ್ರಿ.
ನಾವ್ ಎಲ್ಲಿ ಸರ್ ನಾವು?
ಆ ನಂಬರ್ ಬಂದಿಂದ ಹೋಗಿ ಅಲ್ಲಿ ಫೋಟೋ
ಆ
ಒಬ್ರು ಮಾತಾಡ.
ತಕೊಂಬರ್ರಿ ಅಂತಂದ್ರೆ ಫೋಟೋನು ತಕೊಂಬಂದು ಫೋಟೋನು ಕೊಟ್ಟಿವ್ರಿ ಅವ್ನಿಗೆ.
ಹ್ಞೂ ತಕೊಂಬಂದಿವಿ ಸರ್.
ಆ ಪ್ಲಾಟಿನ ನಮ್ಮ ಪ್ಲಾಟಿನ ಮುಂದ್ ನಿಂತ್ಕೊಂಡು.
ಆ ಇಂಥ ನೀಚ ಬುದ್ಧಿ ಅದಂತವ.
ನೋಡ್ರಿ, ನಿಮ್ಲಿದ್ದಾರ ನಮಗ ಒಂದ್ ಸ್ವಲ್ಪ ನ್ಯಾಯ ದೊರಕ್ಲಿ ರೀ.
ಹ್ಞೂ ಹ್ಞೂ ಸರ್.
ಆಮೇಲಿಂದ ಅವ್ರ ಏನ್ ಹೇಳಿದ್ರಿ, ಕನಗಲ್ ರೋಡಿಗೆ, ಆಮೇಲೆ ನೀಲ್ಕಂಠೇಶ್ವರ ಪ್ಲಾಟ್, ಇವೆಲ್ಲ ಹೆಂಗ ಅವ್ರು ಪ್ಲಾಟ್ ಮಾಡ್ಬಿಟ್ಟು ಕೊಟ್ಟಿವಿ ನಾವು, ಅದೇ ತರ ನಿಮ್ಗೂ ಪ್ಲಾಟ್ ಕೊಡ್ತೀವಿ
ಇದು ಒಂದ ಕೇಳ್ತೀವಿ ನೋಡ್ರಿ.
ಹ್ಞೂ ವಾರ ಕೇಸ್ ಮೋಸ.
ಅಂದ್ಮೇಲೆ ಕೆಲವೊಬ್ರು ಮನೆ ಕೆಲಸ ಮಾಡಿ ದುಡ್ಡು ಕೊಟ್ಟದವ್ರ ಅದಾರ್ರಿ ಅದ್ರಾಗ.
ಹ್ಞೂ ದುಡ್ಡು ಕಟ್ಟಿವಿ ಸರ್. ನಾವ್ ಏನ್ ಮಾಡ್ತೀವಿ ನಾವು?
ಆಮೇಲೆ ನೇಕಾರ್ಗೆ ನೇಕಾರ ಜನರ ಬಗ್ಗೆ ಎಲ್ರಿಗೂ ಗೊತ್ತಿದ್ದಿದ್ದೇ ಐತ್ರಿ, ಜಾಸ್ತಿ ಲಾಭ ಇರಲ್ಲ, ಹತ್ತತ್ತು ರೂಪಾಯಿಗೂ ಕಷ್ಟ ಇರ್ತೈತೆ ಅಂತದ್ದು ಅವ್ರು ತಂದು ಕಟ್ಟಾರ್ರಿ. ಇವ್ರು ಹದಿನೈದು ವರ್ಷ ಆತು ಓಡಾಡ್ಸಕತ್ತು.
ವಿಚಾರ ಇಟ್ಕೊಂಡಿವ್ರಿ, ಅದು ರೂಪುರೇಷೆ ಮಾಡ್ಕೊತೀವ್ರಿ, ಯಾವ ರೀತಿ ಮಾಡಿದ್ರೆ ನಮಗೆ ನ್ಯಾಯ ಸಿಗುತ್ತೆ ಅನ್ನೋದು. ಅದನ್ನು ನಾವೆಲ್ಲ ಫಲಾನುಭವಿಗಳು ಕೂಡ್ಕೊಂಡು ಬ ಅವರಿಗೆ ಬಲ್ಲವ್ರಂತ ಕೇಳ್ಕೊಂಡು ಏನು ಮಾಡಿದ್ರೆ ನಮಗೆ ಸುದ್ದ ಆಗುತ್ತೆ ಅನ್ನೋದು ತಿಳ್ಕೊಂಡು ನಾವು ಮುಂದೆ ಹೋರಾಟ ಹೆಜ್ಜೆ ಇಡ್ತೀವಿ ರೀ.